ಅರವತ್ತು ವರ್ಷಗಳು ಪೂರೈಕೆ ಮಾಡಿ, ಅದು ಜಿಲ್ಲಾಸ್ಪತ್ರೆಯಲ್ಲಿ ಎರಡು ವರ್ಷಗಳಿಂದ ಸತತವಾಗಿ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿ ಬಡ ರೈತ ಕೂಲಿ ಕಾರ್ಮಿಕರಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಶ್ರಮಿಜೀವಿಯಾಗಿ, ಕೆಳಗಿನ ಹಂತದ, ಅಂದರೆ ಒಬ್ಬ ಡಿ ಗ್ರೂಪ್ ನೌಕರರಿಂದ ಹಿರಿಯ ಡಾಕ್ಟರ್ವರೆಗೂ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ನಾಳೆ ಅಂದರೆ ಜೂನ್ ಮೂವತ್ತರ ಅಂದು ನಿವೃತ್ತಿ ಆಗ್ತಿದ್ದಂಥ ಡಾಕ್ಟರ್ ವಿಜಯಕುಮಾರ್ ಸಾಹೇಬರ ಒಂದು ಆ, ನಿವೃತ್ತಿ ಜೀವನ ಸುಖಕರವಾಗಲಿ. ಅವರು ಮಾಡಿರುವಂಥ ಒಳ್ಳೆಯ ಕೆಲಸಗಳಿಗೆ ಆ ಭಗವಂತ ಅವರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅದರಂತೆ ಆಸ್ಪತ್ರೆಯ ವಿಚಾರವಾಗಿ ಯಾವುದೇ ಆಗಲಿ, ಬಡ ಯಾರ ರೈತ ಕೂಲಿ ಕಾರ್ಮಿಕರು ಕರೆ ಮಾಡಿದರೆ ನಿಮ್ಮ ನಿವೃತ್ತಿ ಜೀವನದಲ್ಲೂ ಸಹ ಅವರಿಗೆ ಸಹಕರಿಸಿ ಉತ್ತಮವಾದ ಸೇವೆಯನ್ನು ಮಾಡಬೇಕಂತೇಳಿ ನಾವು ಆ ಶಿರ್ಡಿ ಸಾಯಿಬಾಬಾ ಮತ್ತು ಪ್ರಾಮಾಣಿಕ ಅಧಿಕಾರಿಗಳ ವಿಜಯಕುಮಾರ್ ಅವರಿಗೆ ರೈತ ಸಂಘದಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.